I P L two thousand twenty five ನನಗೆ ಅವಕಾಶ ಸಿಕ್ಕರೆ ಐಪಿಎಲ್ನ ಅದೊಂದು ನಿಯಮದ ಬಗ್ಗೆ ಸಂಜು ಸ್ಯಾಮ್ಸನ್ ತಿಳಿಸಿದ್ದಾರೆ. ಸಂಜು ಸ್ಯಾಮ್ಸನ್ ಅವರು ತುಂಬಾ ಅದ್ಭುತ ಪ್ರದರ್ಶನ ನೀಡುವುದರಿಂದ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡುತ್ತಾರೆ ಅಂತ ಅಸಮಾಧಾನ ಬಂದಿದೆ. ಅಸಮಾಧಾನದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಿದ್ದಾರೆ ಹಾಗೆ ಫಾಲೋ ಮಾಡಿ. I P L two thousand twenty five Rajasthan Royals ನಾಯಕ ಸಂಜು ಸ್ಯಾಮ್ಸನ್ ಅವರು I P L mega ಹರಾಜಿನ ನಿಯಮಗಳ ಬಗ್ಗೆ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮೆಗಾ ಹರಾಜಿನಲ್ಲಿ ಜೋಸ್ ಬಟ್ಲರ್ ಅವರನ್ನು ಬೇಡಿಕೆ ಮಾಡಬೇಕಾದ ಅನಿವಾರ್ಯತೆ ಮತ್ತು ಆ ನಿಯಮದಿಂದ ಉಂಟಾಗುವ ವ್ಯಕ್ತಿ ಸಂಬಂಧಗಳ ನಷ್ಟದ ಬಗ್ಗೆ ಅವರು ತೀವ್ರ ಬೇಸರ ಹೊರಹಾಕುತ್ತಿದ್ದಾರೆ. ಇದೇ ರೀತಿ sportsupdates ಬೇಕು ಅಂದರೆ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗುರು.